ಒಟ್ಟಿನಲ್ಲಿ ಒಳ್ಳೆ ಕಂಟೆಂಟ್ ಅಂತ ಹೇಳ್ಬೋದು. ಇಂಡಸ್ಟ್ರಿಗೆ ಒಂದು ಒಳ್ಳೆ ಕಂಟೆಂಟ್ ಬಂದಿದೆ. ಮತ್ತು ಡೈರೆಕ್ಷನ್ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಹೀರೋಗಳಿಬ್ಬರು ಕೂಡ ಆ್ಯಕ್ಟ್ ಮಾಡಿದ್ದಾರೆ. ಅವ್ರಿಗೆ 100% ಫ್ಯೂಚರ್ ಇದೆ. ಆ್ಯಕ್ಚುಲಿ ನಾವು ಕೂಡ ಅದೇ ಬೇಸಲ್ಲಿ ಹೋಗ್ತಾ ಇದ್ದೀವಿ. ನಾವೆಲ್ಲ ಒಂದೇ ಇದ್ರಲ್ಲಿ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀವಿ. ನೋಡೋಣ, ಚೆನ್ನಾಗಿ ಬಂದಿದೆ. ಡಾರ್ಕ್ ವೆಬ್ಬಲ್ಲಿ ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಬಂದಿದೆ. Okay, thank you.
So ನನ್ನ ಹೆಸರು ಸಾತ್ವಿಕ್ ಕೃಷ್ಣನ್ ಅಂತ. ನಾನು ಈ ಕಪಟಿ ಸಿನಿಮಾದಲ್ಲಿ ಒಂದು ಮೇಯ್ನ್ ಲೀಡಾಗಿ ಆ್ಯಕ್ಟ್ ಮಾಡಿದ್ದೀನಿ, ನೆಗೆಟಿವ್ ಶೇಡಲ್ಲಿ. ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ನನ್ನ ಪಾತ್ರ ಅಂತ ನಾನು ಅನ್ಕೋತೀನಿ. ಸೊ ದಯವಿಟ್ಟು ಎಲ್ಲರೂ ಸಿನಿಮಾ ನೋಡಬೇಕು. ಇದು ಒಂದು ಹೊಸ ಕಂಟೆಂಟ್ ಆಧಾರಿತ ಸಿನಿಮಾ.
ಯಾವಾಗ ಇವಾಗ ಕೊಡು ನನಗೆ.
ಇದೆಯಲ್ಲ ಒಂದು ಆಲ್ರೆಡಿ.
ಆಲ್ರೆಡಿ ನಾನು ಯಾರೋ ಕೊಡ್ಸಿರೋದು.
ರೆಡಿ, ಇರಿ ಇರಿ, ಬರ್ತಾರೆ. ಹಾಂ, ಒಂದೆರಡು ನಿಮಿಷ ಅಲ್ಲಿ ಅವರು ಮಾತಾಡಿಸ್ಬರ್ತೀವಿ. ಹಾಂ, ನಿಮಿಷ ಸರ್, ಮ್ಯಾಮ್ ಮಾತಾಡ್ಬೇಕಾದ್ರೆ ಅಲ್ಲಿ. Okay, ready. Sir, ಹೇಗನ್ನಿಸ್ತು ಆಡಿಯನ್ಸ್ ಜೊತೆ ಸಿನಿಮಾ ನೋಡಿದಾರ? ಲೋ ಬಿಡ್ರ, ಮಾತಾಡ.
ನಿಂತ್ಕೊಂಡಿರ ಇಲ್ಲ ಗೈಸ್, ಫ್ರೇಮ್ ಸಿಗ್ತಾ ಇಲ್ಲ ಇಲ್ಲಿ.
ಸ್ವಲ್ಪ first day first show general audience ಜೊತೆ ಸಿನಿಮಾ ನೋಡಿದ್ದೀರಾ, ಅವ್ರ ರೆಸ್ಪಾನ್ಸ್ ಎಲ್ಲ ಹೇಗಿತ್ತು ಅಂತ?
ಆ್ಯಕ್ಚುಲಿ ಆಡಿಯನ್ಸ್ ರೆಸ್ಪಾನ್ಸ್ ನೋಡಿದ್ರೆ ಸ್ವಲ್ಪ ನಮಗೆ ಖುಷಿ ಆಗ್ತಿದೆ. ಎಲ್ಲರೂ ಪರ್ಫಾರ್ಮೆನ್ಸ್ ತುಂಬ ಹೆಚ್ಚಾಗಿ ಅವರು ಮೆಚ್ಚಿದ್ದಾರೆ. ಮಾಡಿರ್ತಾರೆ. ಇನ್ನೇನು ಒಂದು ಇಂಟರ್ನ್ಯಾಷನಲ್ ವರ್ಲ್ಡ್ ಸಿನಿಮಾ ಲೆವೆಲ್ಗೆ ಸ್ವಲ್ಪ ಕಾಂಪಿಟೇಷನ್ ಕೊಡ್ಬೋದು ಅನ್ನೋ
ಎರಡು ವೇರಿಯೇಷನ್ಸ್ ತರ ಕಾಣಿಸುತ್ತೆ ಅಂತ ಆಡಿಯನ್ಸ್ ಎಲ್ಲ ಹೇಳ್ತಾ ಇದ್ರು, ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ ಅಂತ. ನಿಮ್ಮ ಪಾತ್ರಕ್ಕೆ ಬಂದಂತ ರೆಸ್ಪಾನ್ಸ್ ಹೇಗಿತ್ತು?
ಅದೇ ಹಾಗೆ ಅಂದರೆ ಈ ಸಿಚುವೇಶನ್ ತಕ್ಕಂಗೆ ಈತ ರಿಯಾಕ್ಟ್ ಮಾಡೋ ಥರ ಇರುತ್ತೆ. ಇನ್ನೊಂದು ಕ್ಯಾರೆಕ್ಟರ್ ಅಂದರೆ ಒಂದು ಆ್ಯರೋಗೆನ್ಸ್ ಇರೋ ಕ್ಯಾರೆಕ್ಟರ್ ಆಗುತ್ತೆ. ನಂದು ಸಿಚುವೇಶನಲ್ಲಿ ಅದು ಆ್ಯರೋಗೆನ್ಸ್ ಹೇಗಿರಬೇಕು, ಇಲ್ಲ ನಾರ್ಮಲ್ ಟೈಮಲ್ಲಿ ಹೇಗೆ ಪೇಷನ್ಸಲ್ಲಿ ಇರ್ತಾನೆ, ಆ ಥರ ಎರಡು ವೇರಿಯೇಷನ್ಸ್ ಬರುತ್ತೆ. ಸೊ ಸೀನ್ ತಕ್ಕಂಗೆ ಕೆಲವೊಂದು ವೇರಿಯೇಷನ್ಸಲ್ಲಿ ಚೆನ್ನಾಗಿ ಬಂದಿದೆ ಅಂತ ಆಡಿಯನ್ಸ್ ನನಗೆ ಇದು ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ.
ಓಕೆ, ಆಡಿಯನ್ಸ್ ಏನು ಹೇಳ್ತೀರಾ ಸರ್, ಇನ್ನೂ ಸಿನಿಮಾ ನೋಡದೇ ಇರುವಂಥ ಆಡಿಯನ್ಸ್?
ಇನ್ನೂ ಸಿನಿಮಾ ನೋಡದಿರೋರ್ಗೆ ಇಷ್ಟೇ ಹೇಳೋದು, ಈಗ ನೋಡಿರೋರಲ್ಲಿ ಸಾಕಷ್ಟು ಜನ ತುಂಬ ಇಷ್ಟಪಟ್ಟಿದ್ದಾರೆ ಸಿನಿಮಾ, ಒಳ್ಳೆ ರಿವ್ಯೂಸ್ ಕೂಡ ಬಂದಿದೆ. ಕನ್ನಡ ಸಿನಿಮಾ ಒಂದು ಹೊಸ ಪ್ರಯತ್ನ ಆದರೂ ಒಳ್ಳೆ ಪ್ರಯತ್ನ, ಎಕ್ಸ್ಪೆರಿಮೆಂಟಲ್ ಸಿನಿಮಾ ಆದ್ರೂ ಒಂದು ಒಳ್ಳೆ ಕಮರ್ಷಿಯಲ್ ಆಸ್ಪೆಕ್ಟ್ ಇಟ್ಕೊಂಡು ಮಾಡುವಂಥ ಸಿನಿಮಾ. ನೀವೆಲ್ಲ ಬಂದು ನೋಡಿದ್ರೆ ನಾವು ಇನ್ನೂ ಹೊಸ ಹೊಸ ಕಾನ್ಸೆಪ್ಟ್ ಇಟ್ಕೊಂಡು ನಾವು ಸಿನಿಮಾ ಮಾಡೋಕ್ಕೆ ಧೈರ್ಯ ಮಾಡ್ತೀವಿ. ಇಲ್ಲಾಂದರೆ ಏನಾಗ್ಬಿಡುತ್ತೆ ಅಂದರೆ, ಓಕೆ, ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ಇಷ್ಟೇ ಅಪ್ಪ, ಜನ ಯಾರು ನಮ್ಮನ್ನು ಬೆಳೆಸಲ್ಲ ಅನ್ನೋ ಒಂದು ಕಾನ್ಫಿಡೆನ್ಸ್ ಡೌನ್ ಆಗಿಬಿಟ್ರೆ ಕಷ್ಟ. ಬಟ್ ಈಗ ನಾವು ರಿವ್ಯೂಸ್ ಎಲ್ಲ ಕೇಳಿ ನಮಗೆ ಕಾನ್ಫಿಡೆನ್ಸ್ ಸಿಕ್ಕಾಪಟ್ಟೆ ಹೆಚ್ಚಾಗಿದೆ. ಸೊ ಇದೇ ಕಾನ್ಫಿಡೆನ್ಸಲ್ಲಿ ನಾವು ಆಡಿಯನ್ಸ್ನ ನಾವು ನೋಡೋದಕ್ಕೆ ಇನ್ವೈಟ್ ಮಾಡ್ತೀವಿ.
Thank you sir, all the best. Ma'am, ನಿಮ್ಗೆ ಹೆಂಗೆ ಅನಿಸ್ತು ಫಸ್ಟ್ ಡೇ ಫಸ್ಟ್ ಶೋ ಥಿಯೇಟ್ರಲ್ಲಿ?
ಮೊನ್ನೆ ಪ್ರೀವಿಯಸ್ ಶೋ ಆಯಿತು, ಅಲ್ಲಿ ಕ್ರಿಟಿಕ್ಸ್ ಕಡೆಯಿಂದ ತುಂಬ ಅಪ್ರಿಸಿಯೇಷನ್ ಬಂತು, ರಿವ್ಯೂಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದ್ದಾರೆ. ಸೊ ಅಲ್ಲಿಂದ ಒಂದು ಕಾನ್ಫಿಡೆನ್ಸ್ ಬಂದಿತ್ತು. Usually first day first show ಅಂದ ತಕ್ಷಣ celebrity, big star, super star cinema ಅಂದರೆ ಒಂದು ರಿಯಾಕ್ಷನ್ ಬೇರೆ ಇರುತ್ತೆ. ಅದರಲ್ಲಿ ಹೊಸ ಹೊಸಬ್ರು ಸಿನಿಮಾ, ಹೊಸತನ ಇರುವಂಥ ಸಿನಿಮಾ ಅಂತ ಹೇಳಿ ಈ ರೀತಿ ಒಂದು ರೆಸ್ಪಾನ್ಸ್ ಅಂದ್ಕೊಂಡಿರಲಿಲ್ಲ. ತುಂಬ ಚೆನ್ನಾಗಿ ಬಂದಿದೆ ರೆಸ್ಪಾನ್ಸ್. ಆ್ಯಂಡ್ ಫಸ್ಟ್ ಟೈಮ್ ನಮ್ಮ ಸೌತ್ ಇಂಡಿಯಾದಲ್ಲೇ ಈ ಡಾರ್ಕ್ ವೆಬ್ ಅನ್ನ ಒಂದು ಕಂಟೆಂಟ್ ಆಗಿ ಇಟ್ಕೊಂಡು ಮಾಡಿರುವಂಥ ಸಿನಿಮಾ. ಸೊ ಈ ಒಂದು ಹೊಸತನಕ್ಕೆ ಹೊಸ ರೀತಿಯಲ್ಲಿ ಸಪೋರ್ಟ್ ಕೊಡ್ತಿರೋದು ಆಡಿಯನ್ಸ್ ನೋಡಿ ಖುಷಿ ಆಗ್ತಿದೆ. ನಾವು ಅಂಥ ಒಂದು ಡೀಪ್ ಒಂದು ಕಂಟೆಂಟ್ನ ಇಟ್ಕೊಂಡು, ಡಾರ್ಕ್ ವೆಬ್ ಅನ್ನೋ ಒಂದು ಡೀಪ್ ಕಂಟೆಂಟ್ ಇಟ್ಕೊಂಡು ಜನರಿಗೆ, ಸಾಮಾನ್ಯರಿಗೆ ಅದು ಅರ್ಥ ಆಗೋ ಥರದಲ್ಲಿ ಸಿನಿಮಾ ಮಾಡಿದ್ದೀವಿ. ಆ್ಯಂಡ್ ಅದು ಆಡಿಯನ್ಸಿಗೆ ಅರ್ಥ ಆಗ್ತಿದೆ ಅನ್ನೋದು ತುಂಬ ಖುಷಿ. ಆ್ಯಂಡ್ ಎಲ್ಲರಿಗೂ ಎಲ್ಲರ ಆ್ಯಕ್ಟಿಂಗ್ ತುಂಬ ಇಷ್ಟ ಆಗ್ತಿದೆ. ಆ್ಯಂಡ್ ಮೋಸ್ಟ್ಲಿ ಎಲ್ಲರೂ ಹೇಳೋದಷ್ಟೇ, ಕ್ಲೈಮ್ಯಾಕ್ಸ್ ಟ್ವಿಸ್ಟ್ ತುಂಬ ಚೆನ್ನಾಗಿದೆ ಅಂತ. ರಿವ್ಯೂಸಲ್ಲೂ ಅದೇ ಬಂದಿದೆ, ಕ್ಲೈಮ್ಯಾಕ್ಸ್ ಟ್ವಿಸ್ಟ್ ತುಂಬ ಚೆನ್ನಾಗಿದೆ ಅಂತ.
ಯೂಟ್ಯೂಬಲ್ಲಿ ಬಂದಿದ್ದೀನಿ.
thank you, ಅದು ಖುಷಿನೇ.
ಹಾಂ.
ಇವಾಗ ನೆಕ್ಸ್ಟ್ ಬಂದು ನಾನು ಈ ಮುಖಾಂತರ ಮತ್ತೆ ಆಡಿಯನ್ಸಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಇದು ಕನ್ವರ್ಟ್ ಆಗಬೇಕು. ಅಂದರೆ ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ ನಾವು ಯೂಶಲಿ ನೀವು ನೋಡೋ ಥರನೇ ಈಗಿರೋ ಜನ್ರೇಷನ್ ಎಲ್ಲ, ಅಂದರೆ ಈಗಿರೋ ಸಿನಿಮಾ ಒಂದು ನಾವು ಕಂಪೇರ್ ಮಾಡಕ್ಕೆ ಹೋಗ್ತಾ ಇದ್ದೀವಿ ಬೇರೆ ಬೇರೆ ಇಂಡಸ್ಟ್ರಿದು. ಬಟ್ ಇವಾಗ ನಮ್ಮಲ್ಲೂ ಒಂದು ಹೊಸ ಸಬ್ಜೆಕ್ಟ್ it is. ಮತ್ತೆ ನಾನು ಕನ್ನಡದಲ್ಲಿ ಇದರಲ್ಲಿ ಅಂತಿಲ್ಲ, ಅಟ್ಲೀಸ್ಟ್ ನಾನು ಕನ್ಸಿಡರ್ ಮಾಡಿದೆ ಈ ಸೌತ್ ಝೋನಲ್ಲೇ, ಸೌತ್ ಇಂಡಿಯಾದಲ್ಲೇ ಒಂದು ಡಿಫ್ರೆಂಟ್ ಕಾನ್ಸೆಪ್ಟ್ ಆಗಿರುವಂಥ ಡಾರ್ಕ್ ನೆಟ್ ಅನ್ನೋದನ್ನು ನಾವು ತೋರಿಸ್ತಾ ಇದ್ದೀವಿ. ಮತ್ತು ಇದು ತುಂಬ ಡಿಫ್ರೆನ್ಸ್ ಇಲ್ಲ ಅಂದರೆ ಎಲ್ಲರ ಜೊತೆಗೆ ನಾನು ತುಂಬ ಟೆಕ್ನಿಕಲ್ ಆ ಥರ ಎಲ್ಲ ಟೋನ್ ಯೂಸ್ ಮಾಡೋದಂತೆ ಇದರಲ್ಲಿ ನಮ್ಮ ಫ್ಯಾಮಿಲಿ ಜೊತೆ ನಮ್ಮ ಜೊತೆಗೆ ಏನು ಬ್ಲೆಂಡ್ ಆಗಿದೆ ಅನ್ನೋ ವಿಚಾರಗಳನ್ನು ಇವಾಗ ಹೇಳಕ್ಕೆ ಇಷ್ಟಪಟ್ಟಿದ್ದೀವಿ, ಅದನ್ನೇ ತೋರಿಸಿದ್ವಿ. ಇವಾಗ ಏನಿದ್ರು ನಾನು ಈ ಮುಖಾಂತರ ಮತ್ತೆ ಆಡಿಯನ್ಸಿಗೆ ಮತ್ತೆ ಮತ್ತೆ ಏನು ರಿಕ್ವೆಸ್ಟ್ ಮಾಡ್ತೀನಿ ಅಂದರೆ, ಒಳ್ಳೆ ಕಂಟೆಂಟ್ ಸಿನಿಮಾ ಬಂದಾಗ ನೀವುಗಳು ಥಿಯೇಟ್ರಿಗೆ ಬರಬೇಕು, ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ ಅದಿಷ್ಟು.